ಜಿಲ್ಲೆಯಲ್ಲೊಂದು ಮಹಿಳೆ ಕಾಣೆಯಾದ ಪ್ರಕರಣ ಆರಂಭದಲ್ಲಿ ಅಪಹರಣ ಅಥವಾ ಆತ್ಮಹತ್ಯೆಯ ಅನುಮಾನಗಳಿಗೆ ಕಾರಣವಾಗಿದ್ದು, ಪೊಲೀಸರ ಸಮಗ್ರ ಹಾಗೂ ಸೂಕ್ಷ್ಮ ತನಿಖೆಯಿಂದ ಪ್ರಕರಣಕ್ಕೆ ತಿರುವು ಸಿಕ್ಕಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶುಭನ್ವಿತಾ ತಿಳಿಸಿದರು. ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಭಾನುವಾರದಂದು ಮಾಧ್ಯಮದೊಂದಿಗೆ ಮಾತನಾಡಿ, 3 ದಿನಗಳ ಹಿಂದೆ 28 ವರ್ಷದ ಪ್ರಿಯಾಂಕಾ ಕಾಣೆಯಾಗಿರುವ ಬಗ್ಗೆ ಬೇಲೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಪರಿಸ್ಥಿತಿಯ ಗಂಭೀರತೆಯನ್ನು ಮನಗಂಡು ಪ್ರಕರಣವನ್ನು ತಕ್ಷಣ ಅರಳಿ ಠಾಣೆಗೆ ವರ್ಗಾಯಿಸಿ ವಿಶೇಷ ತನಿಖಾ ತಂಡ ರಚಿಸಲಾಯಿತು. ಕುಣಿಗಲ್ ನಿವಾಸಿಯಾದ ಪ್ರಿಯಾಂಕಾ ಹಾಸನ ತಾಲೂಕಿನ ಕಲ್ಕೆರೆ ಗ್ರಾಮದ ಕೆರೆ ಸಮೀಪದ ದಾರಿಯಲ್ಲಿ ತನ್ನ ಬಟ್ಟೆ, ವ್ಯಾನಿಟಿ ಬ್ಯಾಗ್ ಮತ್ತು ಚಪ್ಪಲಿಗಳನ್ನು ಬಿಟ್ಟು ಹೋಗಿರುವುದು ಪತ್ತೆಯಾದ ಹಿನ್ನೆಲೆಯಲ್ಲಿ ಪ್ರಕರಣ ಹೊಸ ತಿರುವು ಪಡೆದಿತ್ತು. ಸ್ಥಳೀಯರಲ್ಲಿ ಆತಂಕ ಉಂಟಾಗಿದ್ದು, ಅಸಹಜ ಘಟನೆ ನಡೆದಿರಬಹುದೆಂಬ ಶಂಕೆ ವ್ಯಕ್ತವಾಗಿತ್ತು. ಪೊಲೀಸರು ಘಟನಾ ಸ್ಥಳವನ್ನು ಪರಿಶೀಲಿಸಿ ಎಲ್ಲ ಭೌತಿಕ ಸಾಕ್ಷ್ಯಗಳನ್ನು ಸಂಗ್ರಹಿಸಿದರು. ಮೊಬೈಲ್ ಕಾಲ್ ಡೀಟೇಲ್ಸ್ ಪರಿಶೀಲನೆಯ ವೇಳೆ ಫೆಬ್ರವರಿ 12ರಂದು ಸಂಜೆ 7:20ರ ಸುಮಾರಿಗೆ ಪ್ರಿಯಾಂಕಾ ತಾಯಿ ಹಾಗೂ ಚಿಕ್ಕಮ್ಮನೊಂದಿಗೆ ಮಾತನಾಡಿರುವುದು ದೃಢಪಟ್ಟಿತ್ತು. ಆನಂತರ ಮೊಬೈಲ್ ಫೋನ್ ಸ್ವಿಚ್ ಆಫ್ ಆಗಿರುವುದು ಗಮನಕ್ಕೆ ಬಂದಿದೆ. ಈ ಮಾಹಿತಿ ತನಿಖೆಗೆ ಪ್ರಮುಖ ದಿಕ್ಕು ನೀಡಿತು. ಇದೇ ವೇಳೆ ಸುತ್ತಮುತ್ತಲಿನ ಸಿಸಿಟಿವಿ ಕ್ಯಾಮೆರಾಗಳ ದೃಶ್ಯಗಳನ್ನು ಸಂಗ್ರಹಿಸಿ ವಿಶ್ಲೇಷಣೆ ನಡೆಸಲಾಯಿತು. ಕರೆ ವಿವರಗಳು ಹಾಗೂ ತಾಂತ್ರಿಕ ಮಾಹಿತಿಯ ಆಧಾರದ ಮೇಲೆ ಪೊಲೀಸರು ಕೆಲವು ವ್ಯಕ್ತಿಗಳನ್ನು ವಿಚಾರಣೆಗೊಳಪಡಿಸಿದರು. ಸುಳಿವುಗಳ ಆಧಾರದಲ್ಲಿ ವಿಶೇಷ ತಂಡ ಕುಣಿಗಲ್ ಕಡೆ ತೆರಳಿ ಶೋಧ ಕಾರ್ಯಾಚರಣೆ ನಡೆಸಿತು. ಅಂತಿಮವಾಗಿ ಪ್ರಿಯಾಂಕರನ್ನು ಅಲ್ಲಿ ಸುರಕ್ಷಿತವಾಗಿ ಪತ್ತೆ ಹಚ್ಚಿ ಹಾಸನಕ್ಕೆ ಕರೆತಂದರು. ಪ್ರಾಥಮಿಕ ವಿಚಾರಣೆಯಲ್ಲಿ ಗಂಡನೊಂದಿಗೆ ಸಹಜ ಜೀವನ ನಡೆಸಲು ಇಷ್ಟವಿಲ್ಲದೆ ಪರಿಚಿತ ಸ್ನೇಹಿತನೊಂದಿಗೆ ಹೊಸ ಜೀವನ ಆರಂಭಿಸುವ ಉದ್ದೇಶದಿಂದ ಪೂರ್ವಯೋಜಿತವಾಗಿ ಕಣ್ಮರೆಯಾಗಿದ್ದಾಗಿ ತಿಳಿದುಬಂದಿದೆ. ಬೇಲೂರಿಗೆ ಬಂದಿದ್ದ ವೇಳೆ ಪರಿಚಿತ ವ್ಯಕ್ತಿಯೊಬ್ಬರು ಬಂದು ಆತನೊಂದಿಗೆ ತೆರಳಿದ್ದಾಗಿ ಮಾಹಿತಿ ನೀಡಿದ್ದಾರೆ. ಆರಂಭದಲ್ಲಿ ಗಂಭೀರ ಸ್ವರೂಪ ಪಡೆದಿದ್ದ ಈ ಪ್ರಕರಣ ಪೊಲೀಸರ ತ್ವರಿತ ಹಾಗೂ ತಾಂತ್ರಿಕ ತನಿಖೆಯಿಂದ ಸುಗಮವಾಗಿ ಬಗೆಹರಿದಿದೆ. ಪ್ರಕರಣದ ಎಲ್ಲಾ ಆಯಾಮಗಳನ್ನು ಪರಿಗಣಿಸಿ ಮುಂದಿನ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಫೋನು ಬೇರೆ ಬೇರೆ ಫೋನ್ಗಳನ್ನು ಏನಾದ್ರು ಬಳಕೆ ಮಾಡಿದ್ರಾ ಅಥವಾ ಅವ್ರಿಗೇನು ಕಮ್ಯುನಿಕೇಶನ್ ಹೇಗೆ ಮಾಡ್ಕೊಂಡ್ರು ಅಥವಾ ಅವ್ರು ಇಂಥ ಜಾಗದಲ್ಲಿ ಇರ್ತೀವಿ ಅಂತ ಹೇಳ್ಕೊಂಡಿದ್ರ? ಏನು ಕಮ್ಯುನಿಕೇಶನ್ ಬಿಟ್ವೀನ್ ನಾವು ಆತ ಮತ್ತೆ ಇವ್ರನ್ನ?
CDR ಇಂದಾನು ಸಿಕ್ಕಿದೆ ನಮಗೆ. ಬಟ್ ಅಗೇನ್ ಪ್ರೈಮರಿ ಮಾಹಿತಿ ಪ್ರಕಾರ ಇನ್ನೊಂದು ಫೋನ್ ಇತ್ತು.
ಮೇಡಮ್, ಈ ಪ್ರಕರಣದಲ್ಲಿ ಇಷ್ಟು ಆಗಿದ್ದು ಬೇರೆ, ಬಟ್ ಅಪಾರ್ಟ್ that ಅವ್ರು ಅಷ್ಟು ಇದಕ್ಕೆ ಸೋಷಿಯಲ್ ಕಾಸ್ ಇದು ಅವರಿಂದ ಅಷ್ಟು ಹಾನಿಯಾಗಿದೆ ಅವರಿಬ್ರು ಮಾಡಿರೋ ಪ್ಲಾನಿಂದ. ಅದ್ರ ಬಗ್ಗೆ ಏನಾದ್ರು ಅವ್ರ ಮೇಲೆ ನೀವೇನಾದ್ರು ಕ್ರಮ ತಗೊಂಡಿದ್ದೀರಾ?
ಅದು ನಮಗೆ ಡಿಸ್ಕಷನ್ ಮಾಡಬೇಕು, ನಾವು ಏನು ಮಾಡ್ಬೋದು. ಸಿ, ಆಸ್ ಆಫ್ ನಾವು ಅವರದು ಸುರಕ್ಷತೆ ನಮ್ಮ ಪ್ರೈಮರಿ ರೆಸ್ಪಾನ್ಸಿಬಿಲಿಟಿ ಇತ್ತು. ಸೊ ಆಸ್ ಆಫ್ ನಾವು ಅದರ ಮೇಲೆ ಫೋಕಸ್ ಮಾಡಿದೀವಿ. ಈಗ ಅವರದು ಸ್ಟೇಟ್ಮೆಂಟ್ ಮಾಡಬೇಕು, ಮೆಡಿಕಲ್ ಮಾಡಬೇಕು, ಅದಾದ ನಂತರ we will decide.
ಸಮಾಜದ ದಿಕ್ಕು ತಪ್ಪಿಸಿದಾರಲ್ಲ ಮೇಡಮ್.
ನಮ್ಮ ಒಡವೆ ಎಲ್ಲ ಇತ್ತು, ಒಡವೆ ಇತ್ತು ಅಂತ ಹೇಳಿರೋರು ಮನೆಯವರು, ಒಡವೆ ಎಲ್ಲ ಹಾಕೊಂಡ್ಬಂದಿರೋ ತುಂಬಾ ಅಂತ ಹೇಳಿ.
ಎಲ್ಲ ಸಿಕ್ಕಿದೆ, ಆ ಥರ ಯಾವುದೇ ಇಶ್ಯೂ ಇಲ್ಲ.
150 ಗ್ರಾಮ್, 150 ಗ್ರಾಮ್ ಒಡವೆ ಇತ್ತು, ಅವ್ರು ಹಾಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳಿದ್ರು, ಅದೆಲ್ಲ ಸಿಕ್ಕಿದೆಯಾ?
ಸಿಕ್ಕಿದೆ.
ಮೇಡಮ್, ಈಗ ಸಮಾಜದ ದಿಕ್ಕು ಮತ್ತು ಒಂದು ರೀತಿ ಡಿಸ್ಟರ್ಬ್ ಮಾಡಿದಾಗ ಅದು ಅಟ್ರಾಕ್ಟ್ ಆಗುತ್ತೆ ಏನಾದರೂ ಅವ್ರ ಮೇಲೆ?
ಅದೇ, ಅದು ನಮ್ಗೆ ಈಗ ಡಿಸ್ಕಸ್ ಮಾಡಬೇಕು. ಎಲ್ಲರ ಜೊತೆಗೆ ಟೀಮ್ ನಾವು ಡಿಸ್ಕಸ್ ಮಾಡ್ತೀವಿ, ನೋಡೋಣ.
Srinivas, TV 46 News Kannada, Hassan.
You are watching TV 46 News Kannada.